ನಟ ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಈಗ ಶಾಕ್ ಆದಿರುವಂತಹದ್ದು. ನಟ ಕಿಚ್ಚ ಸುದೀಪ್ ಅಭಿಮಾನಿಗಳು ಈಗ ಹೊಡೆದಾಡ್ತಾ ಇರುವಂತಹ ಸ್ಥಿತಿಯಲ್ಲಿ ಒಂದು ಕಡೆ ನಿರ್ಮಾಣವಾಗಿದೆ. ನಟ ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಶಾಕ್. ನಟ ಕಿಚ್ಚ ಸುದೀಪ್ ಬ್ಯಾನರ್ ಅನ್ನ ಈಗ ಹರಿದು ಹಾಕಲಾಗಿದೆ. ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆ ವೇಳೆ ನಡೆದಿರುವಂತಹ ಭೀಕರ ಘಟನೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಿರೇವಡ್ಡಟ್ಟಿಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಹುಟ್ಟುಹಬ್ಬದ ಪ್ರಯುಕ್ತ ನಟ ಕಿಚ್ಚ ಸುದೀಪ್ ಬ್ಯಾನರ್ ಅನ್ನ ಹಾಕಲಾಗಿತ್ತು. ನಿನ್ನೆ ಸಂಜೆ ಹಿರೇವಡ್ಡಟ್ಟಿ ಗ್ರಾಮದಲ್ಲಿ ಗಣೇಶ ಮೂರ್ತಿ ವಿಸರ್ಜನೆ ವೇಳೆ ಆ ಒಂದು ಮೆರವಣಿಗೆ ವೇಳೆ ಕಿಡಿಗೇಡಿಗಳು ಸುದೀಪ್ ಬ್ಯಾನರ್ ಅನ್ನ ಹರಿದು ಹಾಕಿದ್ದಾರೆ. ಕಿಡಿಗೇಡಿಗಳ ಬಂಧನಕ್ಕೆ ಈಗ ಮುಂಡರಗಿ ಪೊಲೀಸ್ ಠಾಣಾ ಎದುರುಗಡೆ ಕೆಲವು ಜನರು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತೂ. ಹಿರೇವಡ್ಡಟ್ಟಿ ಗ್ರಾಮದ ಕಿಚ್ಚ ಸುದೀಪ್ ಅಭಿಮಾನಿಗಳು ಹಾಗೂ ವಾಲ್ಮೀಕಿ ಸಮುದಾಯದಿಂದ ಬ್ಯಾನರ್ ಹರಿದ ಹಾಕಿದ ಕ್ರಮಕ್ಕೆ ಮುಂದಾಗಿರುವಂತದ್ದು. ಗಣೇಶ ಮೂರ್ತಿ ವಿಸರ್ಜನೆ ವೇಳೆ ಮೆರವಣಿಗೆ ಮಾಡುವಾಗ ಈ ಒಂದು ಘಟನೆ ನಡೆದಿರುವಂತದ್ದು. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಿರೇವಡ್ಡಟ್ಟಿಯಲ್ಲಿ ಒಂದು ಘಟನೆ. ಹುಟ್ಟುಹಬ್ಬದ ಪ್ರಯುಕ್ತ ನಟ ಕಿಚ್ಚ ಸುದೀಪ್ ಬ್ಯಾನರ್ ಅನ್ನ ಏನ್ ಹಾಕಲಾಗಿತ್ತು, ಆ ಬ್ಯಾನರ್ ಅನ್ನ ಈಗ ಕಿಡಿಗೇಡಿಗಳು ಹರಿದು ಹಾಕಿರುವಂತದ್ದು. ನಿನ್ನೆ ಸಂಜೆ ಹಿರೇವಡ್ಡಟ್ಟಿ ಗ್ರಾಮದಲ್ಲಿ ಗಣೇಶ ಮೂರ್ತಿ ವಿಸರ್ಜನೆ ವೇಳೆ ಒಂದು ಭೀಕರ ಘಟನೆ ನಡೆದಿರುವಂತದ್ದು. ನಟ ಕಿಚ್ಚ ಸುದೀಪ್ ಅವರ ಬರ್ಡೇ ಏನಿತ್ತು ಮೊನ್ನೆ, ಆ ಒಂದು ಬರ್ಡೇಗೋಸ್ಕರ ಅಲ್ಲಿ ಅವರ ಬ್ಯಾನರ್ ಅನ್ನ ಹಾಕಲಾಗಿತ್ತು. ದೊಡ್ಡದಾಗಿರುವಂತಹ ಕಟೌಟ್ ಅನ್ನ ನಿಲ್ಲಿಸಿದ್ರು ಅವರ ಅಭಿಮಾನಿಗಳು. ಅವರ ಅಭಿಮಾನಿ ಬಳಗ ಏನಿತ್ತು, ಆ ಅಭಿಮಾನಿ ಬಳಗ ಎಲ್ಲ ಸೇರಿಕೊಂಡು ಕಿಚ್ಚ ಸುದೀಪ್ ಅವರ ಕಟ್ಟಡವನ್ನ ಅವರ ಊರಿನಲ್ಲಿ ಹಾಕಿದ್ರು. ಅವರ ಸಂತೋಷಕ್ಕಾಗಿನೋ ಅಥವಾ ಅಭಿಮಾನಕ್ಕಾಗಿನೋ ಅವ್ರ ಕಟ್ಟಡವನ್ನ ನಿರ್ಮಾಣ ಮಾಡಿ ದೊಡ್ಡದಾಗಿರುವಂತಹ ಬ್ಯಾನರ್ ಅನ್ನ ಹಾಕಿದ್ರು. ಇನ್ನು ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆ ವೇಳೆ ನಡೆದಿರುವಂತಹ ಘಟನೆ ಇದಾಗಿದೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಿರೇವಡ್ಡಟ್ಟಿಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಮೆರವಣಿಗೆ ವೇಳೆ ಕಿಡಿಗೇಡಿಗಳು ಈ ಒಂದು ಸುದೀಪ್ ಅವರ ಬ್ಯಾನರ್ ಅನ್ನ ಈಗ ಹರಿದು ಹಾಕಿರುವಂತದ್ದು. ಹೀಗಾಗಿ ಇವರ ಬಂಧನಕ್ಕೆ ಮುಂಡರಗಿ ಪೊಲೀಸ್ ಠಾಣಾ ಎದುರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಅವರ ಅಭಿಮಾನಿಗಳು. ಅವರನ್ನ ವಿಚಾರಣೆಗೆ ತೆಗೆದುಕೊಳ್ಬೇಕು, ಕ್ರಮಕ್ಕೆ ಒಳಗಾಗಬೇಕು ಅಂತ ಈಗ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕಿಚ್ಚ ಸುದೀಪ್ ಅಭಿಮಾನಿಗಳು. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಆಗಿರುವಂತಹ ದ್ಯಾಮಣ್ಣ ಅವರು ಲೈನ್ ನಲ್ಲಿದ್ದಾರೆ. ದ್ಯಾಮಣ್ಣ ಅವರೇ, ಅಲ್ಲಿ ಯಾವ ರೀತಿ ಆಗಿರುವಂತಹ ಒಂದು ಏನಾದ್ರೂ ವಾಗ್ವಾದಗಳು ನಡೀತಾ ಅಥವಾ ಎರಡು ಗುಂಪುಗಳ ಮಧ್ಯ ಏನಾದ್ರೂ ಗಲಾಟೆ ಆಗಿರೋದಕ್ಕೆ ಈ ಒಂದು ಕಾರಣ ಏನಾದ್ರೂ ಸುದೀಪ್ ಅವರ ಒಂದು ಕಟೌಟನ್ನ ಹರಿದು ಹಾಕಲಾಯ್ತಾ, ಏನೊಂದು ಕಾರಣಕ್ಕೆ ಈ ರೀತಿ ಆಗಿರುವಂತಹ ಘಟನೆ ನಡೀತು? ಈ ಒಂದು ಬ್ಯಾನರ್ ಅನ್ನ ಹರಿದಾಕೋದಕ್ಕೆ ಮತ್ತೇನಾದ್ರೂ ಗಲಾಟೆಗಳು ಸಂಭವಿಸಿದ್ವಾ ಅಲ್ಲಿ?
ಎಸ್ ಸಿ ಎಸ್ ಸಿ ರಕ್ಷಾ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಿರೋಟಿ ಗ್ರಾಮದಲ್ಲಿ ಕಿಚ್ಚ ಸುದೀಪ್ ಅಭಿಮಾನಿಗಳು ತಮ್ಮ ಅಭಿಮಾನಕ್ಕಾಗಿ ತಮ್ಮ ಕಿಚ್ಚ ಸುದೀಪ್ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಬ್ಯಾನರ್ ಅಳವಡಿಕೆ ಮಾಡಲಾಗಿತ್ತು. ಆದ್ರೆ ನಿನ್ನೆ ತಡರಾತ್ರಿ ಅಂದ್ರೆ ನಿನ್ನೆ ಸಂಜೆ ಸುಮಾರು ಏಳುವರೆ ಗಂಟೆಗೆ ಗಣಪತಿ ವಿಸರ್ಜನೆ ಮೆರವಣಿಗೆ ಮಾಡುವ ವೇಳೆ ಕೆಲ ಕಿಡಿಗೇಡಿಗಳು ಕಿಚ್ಚ ಸುದೀಪ್ ಬ್ಯಾನರ್ ಹರಿದು ಹಾಕಿತ್ತು ಹಾಕಿದ್ದಾರೆ. ಹೀಗಾಗಿ ಇಂದು ಹಿರೇಹೊಟ್ಟಿ ಗ್ರಾಮದ ಕಿಚ್ಚ ಸುದೀಪ್ ಕಿಚ್ಚ ಸುದೀಪ್ ಅಭಿಮಾನಿಗಳು ಹಾಗೂ ವಾಲ್ಮೀಕಿ ಸಮುದಾಯದವರು ಸೇರಿಕೊಂಡು ಇಂದು ಮುಂಡ್ರಿಗಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ರು. ಹೀಗಾಗಿ ನಮಗೆ ಆಗಿದ ಅನ್ಯಾಯ ಮನಸ್ಸಿಗೆ ನೋವಾಗಿದೆ. ಕಿಚ್ಚ ಸುದೀಪ್ ಅವರಿಗೆ ಅವಮಾನ ಮಾಡಿದ್ದಾರೆ, ನಮಗೆ ನ್ಯಾಯ ಬೇಕೆಂದು ಕಿಚ್ಚ ಸುದೀಪ್ ಅಭಿಮಾನಿಗಳು ಮುಂಡ್ರಿಗಿ ಪೊಲೀಸ್ ಠಾಣೆ ಎದುರುಗಡೆ ಎದುರುಗಡೆ ಕೂತ್ಕೊಂಡು ಪ್ರತಿಭಟನೆ ನಡೆಸಿದ್ದಾರೆ. ಸದ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಂಡ್ರಿಗಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಆದ ಮಂಜುನಾಥ್ ಅವರು ಕಿಲೆ ಕಿಡಿಗೇಡಿಗಳನ್ನು ಠಾಣೆಗೆ ಕರೆಸಿಕೊಂಡು ಕ್ಷಮೆ ಕೇಳಿಸಿದಷ್ಟೇ ಅಲ್ಲದೆ ಕಿಚ್ಚ ಸುದೀಪ್ ಅವರ ಬ್ಯಾನರ್ ಹರಿದು ಹಾಕಿದ್ದಾರೆ. ಅದನ್ನು ಪುನರ್ ಎಲ್ಲಿ ಹರಿದು ಹಾಕಿದ್ದಾರೆ ಆ ಜಾಗದಲ್ಲಿ ಕೂಡ ಮತ್ತೆ ಪುನರ್ ನಿರ್ಮಾಣ ಮಾಡಿಕೊಳ್ಳಬೇಕೆಂದು Mundrigi P S S P S I ಆದ ಮಂಜುನಾಥ್ ಅವರು ಕಿಡಿಗೇಡಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ ಅಂತ ಹೇಳ್ಬೋದು ಶ್ರೀರಕ್ಷೆ.
ಓಕೆ, thank you Tyamanna ನಿಮ್ಮೆಲ್ಲ ಮಾಹಿತಿಗಾಗಿ. ಈಗ ಕಿಚ್ಚ ಸುದೀಪ್ ಅವರ ಏನ್ ಕಟ್ಔಟ್ ಅನ್ನ ಹರಿದಾಕಲಾಗಿತ್ತು, ಆ ಒಂದು ಹರಿದಾಕಿರುವಂತಹ ಕಟ್ಟಡವನ್ನ ಕಿಡಿಗೇಡಿಗಳು ಏನ್ ಹರಿದಾಕಿದ್ರು ಅವರನ್ನ ಈಗ ವಿಚಾರಣೆಗೆ ಒಳಪಡಿಸಿ ಅವರಿಗೆ ಈಗ ಪೊಲೀಸ್ ಅವರು ಹೇಳಿದ್ದಾರೆ, ಕಟೌಟ್ ಹೇಗಿತ್ತು ಅದೇ ರೀತಿಯಾಗಿ ನೀವು ವಾಪಸ್ ಕಟ್ಟಡವನ್ನ ನಿರ್ಮಾಣ ಮಾಡಬೇಕು ಅಂತ ಪೊಲೀಸರು ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.